ಹಾಕಿ ಮುಚ್ಚಿಟ್ರೆ ನೀವು ನಂಬಕ್ಕಾಗಲ್ಲ, 3 ತಿಂಗಳಿಗೆ ಬಿಟ್ರೆ ಎಲ್ಲ ಕರಗಿ ನೀರಾಗ್ತದೆ, ಡಿಕಂಪೋಸ್ ಆಗ್ತದೆ. ಅದನ್ನ ಲ್ಯಾಬ್ನೊಳಗೆ ಪರೀಕ್ಷೆ ಮಾಡಿಸಿದ್ರೆ ಸುಮಾರು ಒಂದು ಆಕಳದ್ದು 10 ಎಕರೆಗೆ ಬೇಕಾದಷ್ಟು zinc, iron, calcium, magnesium, potassium, sulphate ಅದರಿಂದ ಸಿಗ್ತದೆ. 10 ಎಕರೆಗೆ ಬೇಕಾದಷ್ಟು. ಚಪ್ಪಾಳೆ ತಟ್ರಿ, ಏನು ಸಾಮಾನ್ಯ ಮಾತು. ಅಂಗಡಿಯಾಗ ನಿಮ್ಮ ಅರ್ಧದ್ದು ಏನು ಇನ್ನೊಂದು 4 ಹೆಜ್ಜೆ ಕಿತ್ತಿಟ್ಟು ಅರಿತಪ್ಪ ಅನ್ನೋ ಚಪ್ಪಲಿ ಬಿಡ್ತೀನಿ ಅಂದ್ರೆ ಬಿಟ್ಟು ಹೋಗ್ರಿ ಅಂತಾನ ಅವ. ಯಾಕಂದ್ರೆ ಮರ್ಜಿ, ಅವನಿಗೆ ಏನಾದ್ರು ವ್ಯಾಪಾರ ಮಾಡ್ತಾನ, ನನಗೆ ಅನುಕೂಲ ಆಕೈತೆ ಅಂತ. ಅದ ಅಂಗಡಿಯಾಗ ಒಂದು ಎಣ ಐತಿ ಇಟ್ಕೋರಿ ಅಂದ್ರೆ ಇಟ್ಕೋತಾನ, ಮೊದ್ಲು ತೊಗೊಂಡೋಗ್ರಿ ಅಂತಾನ. ನೋಡಿ, ಚಪ್ಪಲಿಗೆ ಇದ್ದಷ್ಟು ಬೆಲೆ ಎಣಕ್ಕಿಲ್ಲ. ದೊಡ್ಡ ಶ್ರೀಮಂತ ಆಸ್ಪತ್ರೆ ಸೇರಿರ್ತಾನ. ಎಲ್ಲಾರು ಮಾತಾಡ್ತಿರ್ತಾರ, ದಣ್ಯಾರ ಬಂದ್ರೇನ್ರಿ, ಅಪ್ಪರ ಬಂದ್ರೇನ್ರಿ, ಸಾವ್ಕಾರ ಆರಾಮಾದ್ರೇನ್ರಿ, ಅಪ್ಪರ ಆರಾಮಾದ್ರ ಬಂದ್ರೇನ್ರಿ, ಕರ್ಕೊಂಬಂದ್ರೇನ್ ಅಂತ. ಜರ್ಕಾತ್ ಅವ ಅಲ್ಲೇ ಸತ್ತಿದ್ರ ಆಸ್ಪತ್ರೆಗೆ ದಣ್ಯಾರ ಅನ್ನಲ್ಲ, ಅಪ್ಪರ ಅನ್ನಲ್ಲ, ಸಾವ್ಕಾರ ಅನ್ನಲ್ಲ, ಬಾಡಿ ಬಂತೇನ್ರಿ ನೋಡಿ, ಹೆಸರು ಹೋತಲ್ಲಿ ಉಸಿರು ನಿಂತ ಮೇಲೆ. ಹಂಗ ಬೆಲೆನೇ ಇಲ್ಲ. ಬೆಲೆ ಇಲ್ಲತಕ್ಕಂಥ ದೇಹಕ್ಕ ಅದ್ಭುತ ಬೆಲೆಯನ್ನ ನಮ್ಮ ರೈತರು ಮೊದಲಿಂದ ಮಾಡ್ಕೊಂಡು ಬಂದಾರ. ಹಂಗ ಅದಕ್ಕೆ ಗೋ ನಂದಾಜಲ ಅಂತ ಕರೆದಿವಿ. ಅದು ನಮ್ಮಲ್ಲಿ ಮಾಡ್ತೀವಿ. ಯಾರಾದರೂ ಕೇಳಿದ್ರೆ ತರಬೇತಿ ಒಂದು 15-20 ಜನ ಈಗ ತರಬೇತಿ ತಗೊಂಡು ಅವರು ಗೋನಂದಾಜಲ ಮಾಡ್ತದಾರ. ಅದು ಎಕರೆಗೆ ನಾವು ಮೊದಲು 1000 ರೂಪಾಯಿ ಲೀಟ್ರ್ ಕೊಡ್ತಿದ್ವಿ, ಈಗ 300 ರೂಪಾಯಿ ಲೀಟ್ರ್ ಕೊಡ್ತೀವಿ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ. ಸುಮಾರು ಒಂದು 15-20 ಘಟಕಗಳು ಬೇರೆ ಬೇರೆ ಜಿಲ್ಲಾದೊಳಗೆ ನಮ್ಮ ಶಿಷ್ಯರು ಗೋನಂದಾಜಲ ಮಾಡ್ತಾರೆ. ಅವರು 300 ರೂಪಾಯಿ ಲೀಟ್ರ್ ಕೊಡ್ತಾರೆ. ಅದೊಂದು ಒಳ್ಳೆ ಒಂದು ಮಾರ್ಗ. ಅದು ಆಕಳನ್ನ ಈಗ ಒಗ್ಯಾಕ ಆಳು ಸಿಗೋದಿಲ್ಲ ಅಂತ ಸಂದಿಗ್ಧ ಪರಿಸ್ಥಿತಿ ಅದು. ಯಾರೋ ಸತ್ತಿರ್ತಾರಲ್ಲ, ಅವ್ರು ಹೊತ್ಕೊಂಡು ಹೋಗಕ್ ಜನ ಇರಲ್ಲ. ಅದಕ್ಕೆ ಹೇಳ್ತಿರ್ತಾರೆ, 4 ಮಂದಿ ಯಾರೋ ಸಂಪಾದನೆ ಮಾಡಂತ, ನಾ ಕೊನೆಗೆ ಹೊತ್ಕೊಂಡು ಹೋಗಕ್ಕಾರ ಅನುಕೂಲ ಆಕತ್ತೆ ಅಂತೇಳಿ. ಹಂಗೆ ಅದು ಗೋನಂದಾಜಲ ಅಂತೇಳಿ ಮಾಡೇನೆ. ಇನ್ನೊಂದು, ನಾನು ನಮ್ಮ ಅಜ್ಜವರು, ನಮ್ಮ ತಂದೆಯವರು, ಅವರು ಸಾವಯವ ಕೃಷಿ ಪಂಡಿತರು. ಅವರು ಮೂಲತಃ ಸರ್ಕಾರಿ ಪ್ರಾಥಮಿಕ ಶಾಲೆ ಗುರುಗಳು. ಅವರು ಶಾಲೆ ಬಿಟ್ಟು ಬಿಡುವಿದ್ದಾಗ ಕೃಷಿಯನ್ನು ಮಾಡ್ತಿದ್ರು. ಅವರ ಒಂದು ಮಾರ್ಗದರ್ಶನ ಜೊತೆಗೆ ನಮ್ಮ ಮಹಾರಾಷ್ಟ್ರ ಕನ್ನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿಯವರ ಮಾರ್ಗದರ್ಶನದೊಳಗೆ ಅಲ್ಲೊಂದಿಷ್ಟು ಕೃಷಿ 30 ಎಕರೆ ಕೃಷಿ ಮಾಡಿವಿ. ಅದು ಕೃಷಿಗೆಲ್ಲ ನಿಮ್ಮ ಕಾಲೇಜಿನವರು ವರ್ಷ ಈ ರಾವೆ ಪ್ರೋಗ್ರಾಮ್ ಒಂದು 4-5 ಪ್ರೋಗ್ರಾಮ್ ಆಗ್ಯಾವು.
ಅದು ಒಂದು ಒಳ್ಳೆ ಬೆಳವಣಿಗೆ. ಈ ಗುಜರಾತ್ನೊಳಗ ಗೋಪಾಲಬಾಯಿ ಸುತಾರಿ ಅಂತೇಳಿ ಅವರು 1 ಲಕ್ಷ ಆಕಳು ಸಾಕ್ತಾರೆ. ಎಷ್ಟ್ರಿ? ಒಳಗ ಒಂದು ನಿಯಮ ಐತಿ. ಏನೈತೆ ಅಂದ್ರೆ, ಈ ಕ್ಲಾಸ್ ವೈಸು ತೂಕ, ಎತ್ತರ ಅದನ್ನೆಲ್ಲ ಒಂದ ಇದ್ರದ್ದ ಸೇಮ್ ಇರೋರ್ನ ಹೋಲಿಕೆ ಮಾಡಿ ಆಟಕ್ಕೆ ಬಿಡ್ತಾರೆ, ಹೌದಲ್ಲ? ಇದು ಒಂದು ಆಟ. ಈಗ ಇದೆಲ್ಲರೂ 100ಕ್ಕೆ ದಾಟಿದಾರ ಅವರು. ನಾನು ಈಗ ಒಂದು ಅದೇನಿ, ನಂಬರ್ 1 ಇರೋದಕ್ಕೆ ನಾನು ಇವ್ರ ಜೊತೆಗೆ ಸೇರೀನಿ. ಹಂಗಾಗಿ ಇವ್ರ ಜೊತೆಗೆ ನಾನು ಸರಿಯಾದ ಸ್ಪರ್ಧಿ ಅಲ್ಲ ಅಂತ ನನಗೆ ಅನ್ಸತ್ತೆ. ಯಾಕಂದ್ರೆ ನಾನು ಇನ್ನೂ ಕೆಲಸ ಮಾಡೋದು ಭಾಳ ಐತೆ. ಇವ್ರು ಯಾರು ಇಲ್ಲದ್ರೆ ಭಾಳ ಚಂದ ಮಾತಾಡ್ತಿದ್ದೆ ನಾನು, ನಿಮಗೆ ಸಾಕನ್ನ ನೀವ ಸಾಕನ್ಬೇಕು ಅಷ್ಟು ಮಾತಾಡ್ತಿದ್ದೆ. ಆದ್ರೆ ಅನಿವಾರ್ಯ ಮತ್ತು ಸಂಗೀತ ಪರಿಸ್ಥಿತಿ. ಗುಜರಾತ್ನೊಳಗೆ ಗೋಪಾಲಬಾಯಿ ಸುತಾರಿ ಅಂತೇಳಿ 1 ಲಕ್ಷ ಆಕಳ ಸಾಕ್ತಾರ. ಅವರ ಆಕಳದ ಹಾಲು, ಮೊಸರು, ತುಪ್ಪ ಮತ್ತು ಗೋಮೂತ್ರ ಮತ್ತು ಸಗಣಿ ಅವನ್ನೆಲ್ಲ ಕಲಸಿ ಒಂದು ಸಂಸ್ಕರಣೆ ಮಾಡ್ತಾರೆ, ಒಂದು ಕಲ್ಚರ್ ಮಾಡ್ತಾರೆ. ಅದಕ್ಕೆ ಗೋಕೃಪಾಮೃತ ಅಂತ ಕರೆದಾರ. ಅದ್ರೊಳಗೆ ಸುಮಾರು ಒಂದು 66 ನಮೂನಿ ಬ್ಯಾಕ್ಟೀರಿಯಾ ಡೆವಲಪ್ ಆಗ್ತಾವೆ. ಅದನ್ನ ಅವ್ರ ಇವ್ರಿಗೆ ಮಾರ್ಕೋಬೇಕಂತೇಳಿ ಭಾಳ ನಡೆದತ್ತು. ಗೋಪಾಲಬಾಯಿ ಸುತಾರಿ ಮತ್ತು ನಮ್ಮ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ಅವರಿಬ್ಬರು ಸೇರಿ ಸಂಕಲ್ಪ ಮಾಡಿ ಎಲ್ಲ ರೈತರಿಗೆ ಉಚಿತವಾಗಿ ಕೊಡಬೇಕು ಆ ಸಂಸ್ಕರಣವನ್ನು ಅಂತೇಳಿ ಅವ್ರು ಸಂಕಲ್ಪ ಮಾಡ್ತಾರ. ಅದು ಏನು ಕೆಲಸ ಮಾಡ್ತೈತೆ ಅಂತಂದ್ರೆ, ಎಲ್ಲರಿಗೆ 2 ಲೀಟ್ರ್ ಉಚಿತವಾಗಿ ಕೊಡ್ಬೇಕಂತ ಅವ್ರು ನಿರ್ಧಾರ ಮಾಡ್ಯಾರ. ನಮ್ಮಲ್ಲೇ ಐತೆ, ನಾವು ಈಗ ಒಂದು 15-20 ಸಾವಿರ ಜನಕ್ಕೆ ಕೊಟ್ಟಿವಿ. ಒಳ್ಳೆ ಫಲಿತಾಂಶ, ಎಲ್ಲ ಬೆಳೆಗೂ ಬರ್ತದೆ ಅದು. ಔಷಧಿನೂ ಹೌದು, ಆಹಾರನೂ ಹೌದು, ಎಲ್ಲ ನಮ್ಮನೆ A to Z ಒಂದು ರೀತಿ ಅಷ್ಟು ಕೆಲಸ ಮಾಡ್ತದೆ ಗೋ ಕೃಪಾಮೃತ ಅಂತೇಳಿ. ಅದನ್ನು ನಾವು ನಮ್ಮಲ್ಲಿ ಒಂದು 15-20 ಸಾವಿರ ಜನಕ್ಕೆ ಕೊಟ್ಟೇವೆ. ಒಳ್ಳೆ ಬೆಳವಣಿಗೆ. ನಮ್ಮಲ್ಲಿ ಈ ತೆಂಗು ಈ ನುಸಿ ರೋಗ ಅಂತ, ಅಂಟು ರೋಗ, ನುಸಿ ರೋಗ ಅಂತ ಇತ್ತು. ಅವ್ರು ಚಿಕ್ಕಮಗಳೂರು ಕಡೆ. ಅವ ಒಬ್ಬ ದೊಡ್ಡ ವಿಶ್ವವಿದ್ಯಾಲಯಕ್ಕೆ ಸಮ ಕೃಷಿ ವಿಶ್ವವಿದ್ಯಾಲಯಕ್ಕೆ ಸಮ ಮಾಡ್ಕೊಂಡು ತಗೊಂಡು ನಾವು ನಮ್ಮಲ್ಲಿ ತೆಂಗು ಬೆಳಿತೀವಿ. ನಮ್ಮಲ್ಲಿ ಆ ತೆಂಗು ಬಹಳ ಸಣ್ಣದಿರೋದು, ಅಗದಿ ಸಣ್ಣದಿರೋದು. ಈಗ ನಾವು ಆ ಗೋಕೃಪಾಮೃತ, ಈ ಗೋನಂದ ಜಲ ಹಾಕಿದ್ಮೇಲೆ ಒಂದು 100ರಿಂದ 200 ml ಅಷ್ಟ ನೀರಿರೋ ಎಳ್ನೀರು. ಈಗ ಅವನು ಬಳಸಿದ ಮೇಲೆ ಸುಮಾರು 2 ಲೀಟರ್ವರೆಗೆ ನೀರು ಅದಾವ ನಮ್ಮಲ್ಲಿ ತೆಂಗು. ಆಮೇಲೆ ನುಸಿ ರೋಗಿಲ್ಲ, ಅಂಟು ರೋಗಿಲ್ಲ, ಇಷ್ಟು ದೊಡ್ಡ ದೊಡ್ಡ ಗಾತ್ರ ತೆಂಗು ಅದಾವ. ಹಂಗಾಗಿ ಆ ಗೋಕೃಪಾಮೃತದ ಒಂದ್ ಕಡೆ, ಈ ನಿಮ್ಮ ಹುಡುಗರ ನಮ್ಮಲ್ಲಿ ಈ ಎರೆ ಜಲದ ಒಂದು ಘಟಕ ಮಾಡ್ಯಾರ, ಹುಡುಗರು ಸೇರಿ ಮಾಡ್ಯಾರ ನಿಮ್ಮ ಹಳೆ ವಿದ್ಯಾರ್ಥಿಗಳು. ಎರೆ ಜಲ ಘಟಕ, ಆಮೇಲೆ ಎರೆಹುಳದ ಗೊಬ್ಬರ ಒಂದಿಷ್ಟೆಲ್ಲ ಮಾಡ್ಯಾರ. ಒಂದಿಷ್ಟೆಲ್ಲ ನಮ್ಮ ಕಾಡಸಿದ್ದೇಶ್ವರ ಸ್ವಾಮೀಜಿಯವರ ಮಾರ್ಗದರ್ಶನದೊಳಗೆ ನಾವು ತಯಾರು ಮಾಡಿದ್ವಿ ಅಲ್ಲಿ.
ಈಗ ಒಂದು ಉದಾಹರಣೆಗೆ ಏನಾರ ಜಿಂಕ್ ಬೇಕಾತಪ್ಪ ಅಂತಂದ್ರೆ ಮೇಲೆ ಒಂದು ತೆಳ್ಳಂದ ಬಟ್ಟೆಗೆ ಹಾಕಿ ಅದನ್ನ ನೀರ್ನಾಗ ಹಾಕಿ ಕಿವುಚೋದು, ಕಿವುಚಿ ಅದನ್ನ ಬಟ್ಟೆ ಹಂಗೆ ಕಟ್ಟಿ ಹಾಕೋದು. ಅದಕ್ಕೊಂದಿಷ್ಟು ಉಪ್ಪು ಹಾಕಿ 1 ಕೆಜಿ ಮರದ ಕೆಳಗಿನ ಮಣ್ಣು ಹಾಕಿ ಇಟ್ಬಿಟ್ರೆ ಅದ್ರೊಳಗೆ NPK 3 ಸಿಗ್ತಾವೆ ನಮಗೆ. ಹಂಗೆ ಇಂಥ ಒಂದು 20 ನಮೂನೆ ಬೇರೆ ಬೇರೆ ಔಷಧಿ ನಮ್ಮಲ್ಲಿ ಮಾಡೇವಿ. ಸರ್ ಹೇಳಿದ್ರು ಇದೆಲ್ಲ ಮುಗಿದ ಮೇಲೆ ಅಲ್ಲಿಗೆ ಒಂದ್ಸಲ ವೀಕ್ಷಣೆ ಮಾಡಕ್ಕೆ ಬರ್ತಾರ ಅಂತೇಳಿ. ಬಂದ್ರೆ ಅಲ್ಲೆಲ್ಲ ಪ್ರಾತ್ಯಕ್ಷಿಕವಾಗಿ ಅಲ್ಲೆಲ್ಲ ನೋಡ್ಬೋದು, ಅದಕ್ಕೆ ಮಾಹಿತಿಯನ್ನು ತಗೋಬೋದು. ಇದು ನಮ್ಮ ಈ ನೈಸರ್ಗಿಕ ಕೃಷಿ ಒಳಗ ನಾವೇನು ಮಾಡೋದ ಅವಶ್ಯಕತೆ ಇಲ್ಲ, ಒಂದಿಷ್ಟು ಬದಲಾವಣೆ ಮಾಡ್ಕೋಬೇಕು ನಾವು. ಏನಂತಂದ್ರೆ ಈಗ ನೀವೆಲ್ಲ ಹುಟ್ಟುಹಬ್ಬ ಆಚರಣೆ ಮಾಡ್ತೀರಿ. ಹುಟ್ಟುಹಬ್ಬ ಹೆಂಗೆ ಆಚರಣೆ ಮಾಡ್ತೀರಿ? ಹುಟ್ಟುಹಬ್ಬ ಆಚರಣೆ ಮಾಡೋದು ಹಂಗೆ ಹುಟ್ಟಹಬ್ಬ ಆಚರಣೆ ಮಾಡೋದ್ರ ಬದಲು ಒಂದು ಸಸಿ ನೆಡೋದ್ರಿಂದ ಹುಟ್ಟುಹಬ್ಬ ಆಚರಣೆ ಮಾಡೋದು ಸಂಕಲ್ಪ ಮಾಡಿರಲ್ಲ. ಯಾಕೆ ಸಸಿ ನೆಡಬೇಕಂತಂದ್ರೆ ನಾವು ಒಬ್ಬ ಮನುಷ್ಯ ಒಂದು ನಿಮಿಷಕ್ಕೆ ಸುಮಾರು 18ರಿಂದ 20 ಸಲ ಆಮ್ಲಜನಕ ತಗೋತೀವಿ. ಅದು ಆಮ್ಲಜನಕ ಗಿಡ ಮರದಿಂದ ಬರ್ತಾವ. ಆ ಗಿಡ ಮರದೊಳಗೆ ಇನ್ನೊಂದು ಈ ಸ್ಟೊಮೆಟಲ್ ಟ್ರಾನ್ಸ್ಪಿರೇಷನ್ ಅಂತೇಳಿ ಪತ್ರದ ಎಲೆ ಮುಖಾಂತರ ಉಸಿರಾಡ್ತಾವ. ಈ ಹಳ್ಳಿಯೊಳಗೆ ಒಂದು ಏನೈತೆ ಅಂದ್ರೆ ರಾತ್ರಿ ಗಿಡದ ಕೆಳಗೆ ಹೋಗ್ಬಾರ್ದು, ದೆವ್ವ ಇರ್ತಾವ ಅಂತಾರೆ. ದೆವ್ವ ಅಲ್ಲ, ಸತ್ತರ ಬಹಳ ಜನ. ಅದಕ್ಕೆ ಕಾರಣನೇ ಐತಿ. ಏನಂದ್ರೆ ರಾತ್ರಿ ಕೆಲವು ಗಿಡ ಮರಗಳು ಆಮ್ಲಜನಕ ತಗೊಂಡು ಇಂಗಾಲ ಡೈಆಕ್ಸೈಡ್ ಬಿಡುಗಡೆ ಮಾಡ್ತಾವ. ಅದರಿಂದ ಆಮ್ಲಜನಕ ಕೊರತೆಯಲ್ಲಿ ಸಾಯ್ತಾರೆ. ಈ ಅದರಲ್ಲಿ ವಿಶೇಷವಾಗಿ ಬ್ರಾಹ್ಮಣರು ಬಹಳ ಬುದ್ಧಿವಂತರು. ಅವರು ಒಂದು ಏನ್ ಮಾಡ್ತಾರಂದ್ರೆ ಪ್ರತಿಯೊಂದು ಅವ್ರ ಮಠದೊಳಗೆ ಪಂಚವಟಿ ಅಂತ ಮಾಡ್ತಾರೆ. ಆ ಗಿಡಗಳಿಗೆಲ್ಲ ಗೌರವ ಕೊಡ್ತಾರೆ, ಪೂಜೆ ಮಾಡ್ತಾರೆ. ಯಾಕಂತಂದ್ರೆ ಮಹಾಗಣಿ ಅಂತ ಒಂದು ಗಿಡ ಬಂದದ. ಈಗ ಇನ್ನೊಂದು ಯಾವ್ದೋ ಇಲ್ಲಿ ಗಿಡ ಹಾಕ್ತಾರೆ, ಇಲ್ಲಿ ಮರಬಳ್ಳಿ ರಸ್ತೆ ಮಧ್ಯೆ ಹಾಕ್ಯಾರ. ಅದ್ ಯಾವ್ದೋ ಒಂದು ಗಿಡ ಐತೆ, ಅದು ಆಮ್ಲಜನಕ ತಗೊಂಡು ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಮಾಡ್ತದೆ. ಅದನ್ನ ಈ ಇಂಪ್ಲಿಮೆಂಟ್ ಮಾಡ್ಯಾರ ಗೊತ್ತಿಲ್ಲ, ಅದು ಯಾಕೆ ಮಾಡಿರೋ ಗೊತ್ತಿಲ್ಲ. ಇನ್ನೊಂದು ಮಹಾಗಣಿ ಅಂತೇಳಿ ಅದು ಆಸ್ಟ್ರೇಲಿಯನ್ ರೂಟ್, ಅದು ಅಲ್ಲಿ 300 ಅಡಿ ಎತ್ತರ ಬೆಳೀತದೆ, ನಮ್ಮಲ್ಲಿ 100 ಅಡಿ ಬೆಳೀತದೆ ಅಷ್ಟೇ. ಅದು ಕಾರ್ಬನ್ ಡೈಆಕ್ಸೈಡ್ ತಿಂದು ಆಮ್ಲಜನಕ ಬಿಡುಗಡೆ ಮಾಡ್ತದೆ. ಒಬ್ಬ ಮನುಷ್ಯನ ಯಾಕೆ ಗಿಡ ಹಚ್ಚಬೇಕು ಹುಟ್ಟಹಬ್ಬ ಮಾಡೋದ್ರ ಮುಖಾಂತರ ಅಂದ್ರೆ, ಒಬ್ಬ ಮನುಷ್ಯ ಒಂದು ದಿನಕ್ಕೆ 3 ಸಿಲಿಂಡರ್ನಷ್ಟು ಆಕ್ಸಿಜನ್ ತಗೊಂತಾನೆ. ಒಂದು ಸಿಲಿಂಡ್ರಿಗೆ 700 ರೂಪಾಯಿ ಹಿಡ್ಕೋರಿ, 3 ಸಿಲಿಂಡ್ರಿಗೆ 2100 ರೂಪಾಯಿ, ಒಂದು ವರ್ಷಕ್ಕೆ 7,66,500 ರೂಪಾಯಿ ಆಮ್ಲಜನಕ ಕಟ್ಟಬೇಕು. ಯಾರು ಕಟ್ತೀರಿ? ಯಾರು ಕಟ್ಟಲ್ಲ. ಅದು ಪ್ರಕೃತಿ ಉಚಿತವಾಗಿ ನಮಗೆ ಕೊಡ್ತದೆ. ಆ ವಿಷಯಕ್ಕೆ ನೀವೆಲ್ಲ ಹುಟ್ಟಹಬ್ಬ ಆಚರಣೆ ಮಾಡೋದ್ರಿಂದ ಆ ಗಿಡ ಹಚ್ಚಿ ಮಾಡಿದ್ರೆ ಮುಂದಿನ ಪೀಳಿಗೆಗೆ ನಾವು ಆಮ್ಲಜನಕ ಕೊಟ್ಟು ಒಂದು ಕೀರ್ತಿಗೆ ನಾವು ಬರ್ತೇವೆ. ಅದ್ರ ಜೊತೆಗೆ ಈ ಆಸ್ಪತ್ರೆ ಒಳಗ ರೋಗಿಗಳು ಅಂತೀವಿ, ರೋಗಿಗಳು ಅನ್ಬೇಡ, ರೋಗಿ ಅಂತಾನಲ್ಲಪ್ಪ ಅಂತೇಳಿ ಅವ್ರಿಗೆ ಸಾಧಕರು ಅನ್ಬೇಕು. ಆ ಸಾಧಕರಿಗೆ ಹಾಲು, ಹಣ್ಣು, ಬ್ರೆಡ್ ಕೊಟ್ಟು ಹುಟ್ಟು ಹಬ್ಬ ಆಚರಣೆ ಮಾಡ್ಬೇಕು. ಎಷ್ಟೋ ಇವತ್ತು ಒಂದು ಹೊತ್ತು ಉಂಡು ಜೀವನ ಮಾಡೋರು ಎಷ್ಟು ಜನ ಅದಾರ ದಿನಕ್ಕ, ವಾರಕ್ಕ, 15 ದಿನಕ್ಕ ಊಟ ಇಲ್ಲದೆ ಇರೋರು ಭಾಳ ಜನ. ಅದಕ್ಕೆ ಕನ್ನಡದೊಳಗೆ ಗೊಬ್ಬರದ ಗಿಡ ಅಂತಾರೆ. ಅದು ಹುಚ್ಚ ಗಿಡ, ಅದು ಸುಮ್ಮನೆ ಹಿಂಗೆ ಕಡ್ಡಿ ಚುಚ್ಚಿದ್ರೆ ಸಾಕು ಬೆಳಿತೈತಿ. ನಮ್ಮ ಹೊಲದ ಬದುವಿಗೆಲ್ಲ ಹಚ್ಚಿಬಿಟ್ರೆ ಬೆಳಿತೈತಿ. ಅದು ರೂಪಾಯಿ 360 ರೂಪಾಯಿ ಬೀಜ ಖರೀದಿ ಮಾಡಿ, ಕ್ರಷಿಂಗ್ ಮಾಡಿ, current bill, labour charge, transporting plus GST ನಿಮ್ಗೆ 500-600 ರೂಪಾಯಿ ಕೊಡ್ಬೇಕು. ಹೆಂಗೆ ಕೆಜಿ ತೊಗೋತೀರಿ ಎಣ್ಣೆ? ಹಾಂ, 180. ಹೆಂಗೆ ಸಿಕ್ತು ನಿಮಗೆ ಎಣ್ಣೆ? ಪ್ಯಾರಫಿನ್ ಆಯಿಲ್ ಅಂತ ಯಾವುದೋ ಒಂದು ಬಳಸದೇ ಇರೋ ಆಯಿಲ್ ಮಿಕ್ಸ್ ಮಾಡ್ತಾರೆ. ಈ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನರು ಅದನ್ನ ಬ್ಯಾನ್ ಮಾಡಿದ್ರೆ ಅದನ್ನು ನಿಮಗೆ ಕೊಡ್ತಾರೆ ಅಷ್ಟ. ಎಲ್ಲ ಆಹಾರ ಕಲುಷಿತ. ಈ ಇನ್ನೊಂದು ದುರಂತ ಅಂದ್ರೆ ಈ ಮೆಕ್ಕೆಜೋಳದ ಬೆಂಡ್ ಇರ್ತದೆ ನೋಡ್ರಿ, ಆ ಬೆಂಡ್ ಪೌಡ್ರ್ ಮಾಡ್ತಾರೆ. ಪೌಡ್ರ್ ಮಾಡಿ ನೀವೇನು ಸ್ಟ್ಯಾಂಡರ್ಡ್ ಹಿಟ್ಟು ತೊಗೊಂಬರ್ತಿರಲ್ಲ, ರೆಡಿಮೇಡ್ ಹಿಟ್ಟು, ಅನ್ನಪೂರ್ಣ ಆಟ, ಆಶೀರ್ವಾದ ಆಟ, ಆ್ಯಪಲ್ ಬ್ರ್ಯಾಂಡ್ ಏನು ತೊಗೊಂಬರ್ತಿರಲ್ಲ, ಅದ್ರೊಳಗೆ 30-40% ಅದ ಪೌಡ್ರ್ ಇರ್ತದೆ. ಎಲ್ಲ ಕಲುಷಿತ ಕಂಟೆಂಟ್ ವಾಟರ್, ಅದು ಕುಡಿಲೇಬಾರ್ದು. ಈಗ ಇತ್ತೀಚೆಗೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳ್ಯಾರ, ಫಿಲ್ಟರ್ ನೀರನ್ನು ಕುಡಿಬಾರ್ದು ಅಂತ ಹೇಳ್ಯಾರ. ಅದು ಆರೋಗ್ಯಕ್ಕೆ ವಿರುದ್ಧ. ಮತ್ತೆ ಏನು ಕುಡಿಬೇಕು ನಾವು? 25-30 ವರ್ಷದ ಹಿಂದೆ ವಾರ್ತಿ ನೀರು ಕುಡಿತಿದ್ವಿ ನಾವು, ನ್ಯಾಚುರಲ್ ಆಗಿ ಫಿಲ್ಟರ್ ಆಗಿದ್ದ ನೀರು ಕುಡಿತಿದ್ವಿ. ಅದು ಎಳೆನೀರಿಗೆ ಸಮ ಅಂತ ಪರಿಶುದ್ಧವಾದ ವಾಟರ್. ಈಗ ಆ ನೀರಿಲ್ಲ, ಎಲ್ಲ ಕಲುಷಿತ. ನೀರನ್ನು ಕಲುಷಿತ, ಆಹಾರನ ಕಲುಷಿತ, ಅದಕ್ಕೆ ತಕ್ಕ ದೈಹಿಕ ಶ್ರಮ ಇಲ್ಲ. ಹಂಗಾಗಿ ಈಗ ಅದು ಕರೋನಾ ಮೊನ್ನೆ ಬಂದಾಗ 12ನೇ ಶತಮಾನದಾಗ ಅಲ್ಲಮ ಪ್ರಭು ಒಂದು ವಚನ ಬರ್ದ ಆ ಕರೋನಾದ ಮೇಲೆ. ಕರೋನಾ ಮೊನ್ನೆ ಬಂದದ್ದು ನಮಗೆ ಈಗ ಗೊತ್ತಾಯ್ತು. 12ನೇ ಶತಮಾನದಾಗ ಬರ್ದನು ಅಲ್ಲಮ ಪ್ರಭು, ಕಂಡ ಕಂಡುದನ್ನೆಲ್ಲ ಉಂಡು ಅಟ್ಟಹಾಸದಿ ಮೆರೆವ, ಕಾಣದ ಜೀವಿಯೊಂದು ಬಂದು ತಲ್ಲಣಿಸಿತು ಜಗವ ನೋಡ ಅಂತ. ಅದೇ ಕರೋನಾದ ಬಗ್ಗೆ ಬರ್ದ. ಯಾಕೆ ಬರ್ದ ಅಂದ್ರೆ ನಮ್ಮಲ್ಲಿ ರೆಸಿಸ್ಟೆನ್ಸ್ ಪವರ್ ಕಡಿಮೆ ಆಗೈತೆ, ಸ್ಟೆಮಿನಾ ಕಡಿಮೆ ಆಗೈತೆ. ಯಾಕಂತಂದ್ರೆ ನಾವು ಊಟ ಮಾಡ್ತಕ್ಕಂಥ ಆಹಾರ, ಈ ಕೃಷಿಯೊಳಗೆ ಬದಲಾವಣೆ, ರಾಸಾಯನಿಕ ಯಥೇಚ್ಛವಾಗಿ ಬಳಸಿ ಬಳಸಿ, ಅದಕ್ಕೆ ನಾವು ಇದು ನೈಸರ್ಗಿಕ ಕೃಷಿ ಅನಿವಾರ್ಯ ಮತ್ತು ಅವಶ್ಯಕತೆ. ನಾವು ಭೂಮಿಗೆ ಏನೂ ಮಾಡೋದು ಅವಶ್ಯಕತೆ ಇಲ್ಲ. ಸುಮ್ಮನೆ ನಾವು ಗಾಂಧೀಜಿ ಒಂದು ಕಾಲಕ್ಕೆ ಕೇಳಿದಂತೆ, ಟ್ಯಾಕ್ಟ್ರಿ ಬಂದ ಹೊಸದಾಗಿ ಕೃಷಿ ಮಾಡಕ್ಕಂತ. ಅವು ಟ್ಯಾಕ್ಟ್ರಿ ಎಲ್ಲ ಕೆಲಸ ಮಾಡ್ತತಿ ಅಂತ ಗಾಂಧೀಜಿ ಕೇಳಿದಂತ, ಸಗಣಿ ಆಗ್ತೈತೆ ಟ್ಯಾಕ್ಟ್ರಿ ಅಂತ. ಇಲ್ಲ, ಹಂಗಂದ್ರೆ ಉಪಯೋಗ ಇಲ್ಲ ಅಂತ. ಟ್ಯಾಕ್ಟ್ರಿ ಏನು ಅಡ್ಡಾಡ್ಸ್ತೀವಲ್ಲ, ಬ್ಯಾಕ್ಟೀರಿಯಾ ಎಲ್ಲ ಸಾಯ್ತಾವ ನಾವು ನಮ್ಮ ಟ್ಯಾಕ್ಟ್ರಿ ಅಡ್ಡಾಡ್ಸಿದ್ರೆ. ಆದ್ರೆ ಎತ್ತುಗಳದ್ದು ಉಳುಮೆ ಏನು ಮಾಡ್ತೀವಲ್ಲ, ಅದು ಅದ್ಭುತ. ಅದು ಆ ಕೃಷಿನೇ ಬೇರೆ. ಹಂಗಾಗಿ ನಮ್ಮಲ್ಲಿ ಒಂದು ನನ್ನ ಸ್ವಂತ ಅನುಭವ, ನಮ್ಮ ನಂದಿಪುರದಾಗ ಅವಾಗ ಹೊಸದಾಗಿ ಹತ್ತಿ, ಅದಕ್ಕೆ ಮಾತ್ರ ಔಷಧಿ ಹೊಡೆದು, ಬೇರೆ ಅದಕ್ಕೆ ಔಷಧಿ ಹೊಡಿತಿದ್ದಿಲ್ಲ ನಮ್ಮ ರೈತರು. ಅದಾದ್ಮೇಲೆ ಈ ಆಂಧ್ರದವ್ರು ಒಂದಿಷ್ಟು ಮಂದಿ ಅಲ್ಲಲ್ಲೇ ಬಂದು ಕ್ಯಾಂಪ್ ಮಾಡಿ ಉಳ್ಕೊಂಡ್ರು ಇಲ್ಲಿ ನಮ್ಮಲ್ಲಿ. ಆ ತೋಟ ಖರೀದಿ ಮಾಡ್ಕೊಂಡು ಲೀಸಿಗೆ ತೊಗೊಂಡು ಉಳ್ಕೊಂಡ್ರು. ಅವ್ರು ಹೆಚ್ಚು ರಾಸಾಯನಿಕ ಬಳಸಕತ್ತಿದ್ರು. ಅವ್ರು ಬಳಸೋದು ನೋಡಿ ಈಗ ನಮ್ಮ ರೈತರೆಲ್ಲ ಬಳಸಕತ್ತಿದ್ರು. ನಾವು ನಮ್ಮ ನಂದಿಪುರದಾಗ ನಾವು ಸಂತಿ ಮಾಡ್ಬೇಕಂದ್ರೆ ಬೊಮ್ಮನಹಳ್ಳಿಗೆ ಹೋಗಿ ಸಂತಿ ಖರೀದಿ ಮಾಡ್ಕೊಂಬರ್ತಿದ್ವಿ. ಈಗ ನಮ್ಮಲ್ಲೇ ತರಕಾರಿ ಎಲ್ಲ ಬೆಳಿತಾರ. ಅವಾಗ ವಾರಕ್ಕೆ ಒಂದು ಲೋಡ್ ಹೋಗೋದು, ಈಗ ದಿನ ಒಂದು ಲೋಡು ಇಲ್ಲಿ ಹೊಸಪೇಟೆಗೆ ಬರ್ತದೆ. ಅವ್ರು ಹೆಂಗೆ ಬೆಳಿತಾರಂತಂದ್ರೆ ಅವರು ಬೆಳೆಯೋದ್ರಾಗ ಕಾಂಪಿಟೇಷನ್ ಅಲ್ಲ, ಔಷಧಿ ಹೊಡೆಯಾಗ ಗೊಬ್ಬರ ಹೊಡೆಯೋದ್ರಾಗ ಕಾಂಪಿಟೇಷನ್ ಅದ. ನಾನು 1 ಲಕ್ಷದ ಹೊಡೆದೆ, 2 ಲಕ್ಷದ ಹೊಡೆದೆ, 3 ಲಕ್ಷದ ಹೊಡೆದೆ, ಇದ್ರಾಗ ಕಾಂಪಿಟೇಷನ್. ಹಂಗಾಗಿ ಹೆಂಗೆ ಭೂಮಿ ಅದು ತನ್ನ ಇದನ್ನು ಕಾಯ್ಕೊಳ್ಬೇಕು. ಅದಕ್ಕೆ ಪ್ರಕೃತಿ ತನ್ನ ಸಮತೋಲನ ಕಾಯ್ಕೊಳ್ತದೆ. ಈ ಸುನಾಮಿ ಅಂಥವೆಲ್ಲ ಏನು ನೆರೆಹಾವಳಿ ಹೆಚ್ಚೆಚ್ಚಾಗಿ ತನ್ನ ಸಮತೋಲನವನ್ನು ಕಾಯ್ಕೊಳ್ತದೆ. ಹಂಗಾಗಿ ನಾವು ಪ್ರಕೃತಿಗೆ ವಿರುದ್ಧವಾಗಿ ಹೊಂಟ್ಬಿಟ್ಟೇವೆ. ಗಿಡ ಮರಗಳು ಕಡಿಯೋದು ಯಾಕೆ, ಮಳೆ ಅಭಾವ ಯಾಕಾಗೈತಿ ಹೇಳ್ರಿ. ನಾವು ಒಂದು 25 ವರ್ಷದ ಕೆಳಗ ಮಳೆಗಾಲ ಬಂತಂದ್ರೆ ಮೋಡ ಆಗೈತಂದ್ರೆ ನಾವು ಮನೆ ಮುಟ್ಟದೊಳಗೆ ತೋರ್ಸ್ಕೊಂತಿದ್ವಿ. ಈಗ ಹಂಗಲ್ಲ, ನಿಮ್ಮ ಹೊಲಕ್ಕೆ ಮಳೆ ಆಗೈತೆ ಅನ್ನೋದು ಕೇಳ್ಬೇಕಂಗ. ನಿಮ್ಮ ಹೊಲ ಬಾರ್ಡ್ರ್ ಐತಲ್ಲ, ಅಲ್ಲಿ ಮಳೆ ಆಗಿ ಕಡ್ದು ಬಿಟ್ಟೇವಿ. ಅಡವಿಗಿದ್ದ ಗಿಡ ಮರಗಳು ಯಥೇಚ್ಛವಾಗಿದ್ದು, ಎಲ್ಲಿ ಗಿಡ ಮರಗಳು ಹೆಚ್ಚದವೋ ಅಲ್ಲಿ ತಂಪು ಹವಾ ಉತ್ಪತ್ತಿ ಆಗ್ತಿತ್ತು, ಮೋಡದ ಆಕರ್ಷಣೆ ಆಗ್ತಿತ್ತು, ಮಳೆ ಆಗ್ತಿತ್ತು. ಈಗ ಗಿಡ ಮರಗಳಿಲ್ಲ. ನಾನು ಹುಟ್ಟಿದಾಗ್ಲಿಂದ, ನನಗೆ ನೆನಪಿಗೆ ಬಂದಾಗ್ಲಿಂದ 10-12 ವರ್ಷದಿಂದ ಇಲ್ಲಿವರೆಗೆ ನಾನು ನೋಡೀನಿ. ಈ ಕಡೆ ಬಣಕೆಲ್ಲ ಅಡವಿ, ಆ ಕಡೆ ಕೊಟ್ಟೂರು ಕೂಡ್ಲಿಗೆ ಅಡವಿ ಒಳಗ ಆ ಮರಗಳು. ನೊಬೆಲ್ ಪ್ರೈಸ್ ಪಡೆದ ಐನ್ಸ್ಟೀನು ಈ ಜೇನು ಹುಳದ ಬಗ್ಗೆ ಅಧ್ಯಯನ ಮಾಡಿದ. ಅಧ್ಯಯನ ಮಾಡಿ ಕೊನೆಗೆ ಕನ್ಕ್ಲೂಷನ್ ಬರೀತಾನೆ, ಈ ಭೂಮಿ ಮೇಲೆ ಜೇನು ಹುಳದ ಸಂತತಿ ನಾಶ ಆದ್ರೆ ಅವತ್ತಿನಿಂದ 4 ವರ್ಷ ಆದ್ಮೇಲೆ ಒಬ್ಬ ಮನುಷ್ಯನು ಇರಕ್ ಸಾಧ್ಯನೇ ಇಲ್ಲ ಭೂಮಿ ಮೇಲೆ ಅಂತ ಬರೀತಾನೆ. ಯಾಕಂತಂದ್ರೆ ಅದು ಪರಾಗಸ್ಪರ್ಶ ನೈಸರ್ಗಿಕವಾಗಿ ಮಾಡಿ ತಳಿ ಅಭಿವೃದ್ಧಿಯನ್ನು ಮಾಡ್ತಾವ. ಪಕ್ಷಿಗಳನ್ನು ಅದೇ ಥರ ಮಾಡ್ತಾವ. ಹಣ್ಣು ತಿಂದು ಇನ್ನೊಂದು ಕಡೆಗೆ ಬೀಜ ಒಗಿತಾವ, ಅಲ್ಲಿ ಗಿಡ ಹುಟ್ಟುತ್ತೆ. ಆದ್ರೆ ನಾವು ಪ್ರಕೃತಿಗೆ ವಿರುದ್ಧವಾಗಿ ಅದೇವಿ. ಹಂಗಾಗಿ ಇರಬಿಂದ ಹಿಡಿದು 84 ಲಕ್ಷ ಜೀವರಾಶಿಗಳು ಪ್ರಕೃತಿ ಪೂರ್ವಕವಾಗಿ ಕೆಲಸ ಮಾಡ್ತಾವು, ಮನುಷ್ಯ ಒಬ್ಬ ವಿರುದ್ಧವಾಗಿ ಕೆಲಸ ಮಾಡ್ತಾನೆ. ಈ ನಿಟ್ಟಿನೊಳಗೆ ನಾನು ಮಾತನಾಡೋದು ಸಾಕಂತ ಅನಿಸ್ತದೆ. ಸಮಯ ಐತಿ, ಇನ್ನು ಉಪನ್ಯಾಸವೆಲ್ಲ ಅದಾವು. ಸಾವಯವ ಕೃಷಿ ಬಗ್ಗೆ ಇನ್ನು ಸಾಕಷ್ಟು ಒಂದು 20 ನಮೂನೆ ಔಷಧಿ ನಮ್ಮಲ್ಲಿ ಅದಾವು. ಬೇಕಂದ್ರೆ ನಿಮ್ಗೆ ಅದು ಒಂದು ಪುಸ್ತಕನ ಮಾಡಾಕತ್ತೀವಿ, ಪುಸ್ತಕ ಆದ್ಮೇಲೆ ನಿಮ್ಗೆ ಕೊಡ್ತೇವೆ.
ಆಕಳ ಸಗಣಿ ಗೋಮೂತ್ರದಿಂದ ಏನೇನು ಮಾಡ್ಲಿಕ್ಕೆ ಸಾಧ್ಯತೆ ಐತೆ ಅಂತೇಳಿ ಸುಮಾರು ನಮ್ಮಲ್ಲಿ ಒಂದು 100 ಔಷಧಿಯನ್ನು, ಆಯುರ್ವೇದ ಔಷಧಿಯನ್ನು ನಮ್ಮಲ್ಲಿ ತಯಾರು ಮಾಡಿವಿ. ಆ ಔಷಧಿಯನ್ನು ಮಾಹಿತಿಯನ್ನು ಕೊಡ್ತೇವೆ. ಇದು ಒಂದು ಒಳ್ಳೆ ಈ ಹೆಂಗ ಕೃಷಿ ಸಖಿಯರು ಅಂಥೇಳಿ ಒಂದು ಒಳ್ಳೆ ಯೋಜನೆಯನ್ನು ಈ ರೈತರಿಗೂ ಮತ್ತು ಅಧಿಕಾರಿಗಳಿಗೆ ಮಧ್ಯೆ ಅವರಿಗೆ ಸೇತುವೆಯಾಗಿ ಒಂದು ಒಳ್ಳೆ ಯೋಜನೆಯನ್ನು ಹಾಕೊಂಡಾರ. ಆಗಮಿಸಿದ ಎಲ್ಲ ಕೃಷಿ ಸಖಿಯರು ಇಲ್ಲಿ ಈಗ 5 ದಿನ ನಡೀತಕ್ಕಂಥ ಉಪನ್ಯಾಸ ಮತ್ತು ಪ್ರಾತ್ಯಕ್ಷಿಕೆಯನ್ನು ಚೆನ್ನಾಗಿ ತಿಳ್ಕೊಂಡು ನಮ್ಮ ರೈತರಿಗೆ ಮಾರ್ಗದರ್ಶನ ಮಾಡಿದ್ರೆ, ಈಗ ನೀವು ಹೋಗೋದು ಹೆಂಗಂದ್ರೆ ಒಳಗೆ ಸೆಳವಿಗೆ ಎದುರಿಸ್ದಂಗ. ಈಗ ಸೆಳವೆಲ್ಲ ಅವರೆಲ್ಲ ನೀವು ಎದುರಿಸೋದು ಭಾಳ ಕಷ್ಟ, ಭಾಳ ಕಷ್ಟ. ಅದು ಹೇಳೋದು ಕಷ್ಟ, ಕೇಳೋದು ಇಲ್ಲ. ಅದೇನೋ ನೀರು ಇಳಿಯೋದ ಗಂಟಲು ಕಡುಬು ಅಂತ ನೀರು ಇಳಿಯೋದು ಕಡ್ಬಿಟ್ರಿ ನೀವು. ಅವ್ರನ್ನೆಲ್ಲ ದರ್ಶನ ಆದ ಭಾಗ್ಯ ನನಗೆ ಸಿಕ್ತು. ಅವರೆಲ್ಲ ಒಂದೊಂದು ದೊಡ್ಡ ಸಾಧನೆ ಮಾಡಿದ ಸಾಧಕರು. ಅವರು ಅನುಭವ ಅಮೃತಕ್ಕೆ ಸಮಾನ. ಅವರ ವಿಷಯಗಳನ್ನು ತಿಳ್ಕೊಂಡು ನಾನು ತಿಳ್ಕೊಳ್ಳೋದು ಭಾಳ ಐತೆ. ನಾ ಏನು ಕಲ್ತೇನಂತಂದ್ರೆ ಅದೇ ನಾನು ನಮ್ಮ ಸಾರ್ ಏನೋ ನನ್ನ ಪರಿಚಯ ಮಾಡಿಸಿದ್ರು. ಅದು ಪರಿಚಯ ಮಾಡಿಸಿದಕ್ಕೆ ನಾನು ಭಾಳ ಸಣ್ಣನಾಗ್ಬಿಟ್ಟೆ. ಅಯ್ಯೋ ಮರೆ, ನಾನು ಏನೋ ಕೇಳಿದ್ರೆ ಮಾಹಿತಿ ಅಂದ್ಕೊಂಡು ಕೊಟ್ಟೆ, ಯಾಕಂದ್ರೆ ಕೊಟ್ಟೇನಪ್ಪ ಅನ್ನಂಗೆ ಆಗ್ಬಿಡ್ತು. ಅದು ಜಗ್ಗ ಬಂದಾವು ಪ್ರಶಸ್ತಿ, ಅವು ಏನು ಪ್ರಶಸ್ತಿ ತೊಗೊಂಡು ಏನು ಮಾಡೋದು? ಆದರೆ 4 ಮಂದಿ ಅದನ್ನು ಪಾಲನೆ ಮಾಡಿದ್ರೆ, ಆರೋಗ್ಯ ಸುಧಾರಿಸಿದ್ರೆ ಅದು ಮಾಡಿದ್ದು ಸಾರ್ಥಕ ಆಗ್ತೈತಿ. ಇವತ್ತು ಬೆಳಗ್ಗೆ ಒಬ್ಬ ಸಾಧಣ್ಣ ನಾಯಕ ಅಂಥೇಳಿ LIC officer ಪ್ರಶಸ್ತಿ ನನಗೆ ಹಾಗಾಗಿ ಕ್ರಮವಾಗಿ ಮಾಡಿದರೆ ಬೇಸಾಯ, ಇಲ್ಲದ್ರೆ ನೀನು ಸಾಯ ನಿಮ್ಮಪ್ಪ ಸಾಯ ಅಂತ. ಹಂಗಾಗಿ ಇರ್ಬೇಕಷ್ಟ ಹಂಗೆ ಬಯಸ್ತಾರೆ. ಆದ್ರೆ ನಮ್ಮ ರೈತರು ಮಳೆ ಅನ್ನಂಗಿಲ್ಲ, ಬಿಸಿಲು ಅನ್ನಂಗಿಲ್ಲ, ಚಳಿ ಅನ್ನಂಗಿಲ್ಲ, ಬೆವರು ಸುರಿಸಿ ಅದೇನು ಬೆಳಿತಾರಲ್ಲ ಆ ರೈತರು, ಆ ರೈತನಿಗೆ ಯೋಧ ಅಂತೀವಿ ನಾವು, ಯೋಗಿ ಅಂತೀವಿ. ಅವ್ರಿಗೆ ಬೆಲೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ. ಅಂತ ಒಬ್ಬ ರೈತನ ಬಾಳಿಗೆ ನಾವೆಲ್ಲರೂ ಸಹಕಾರ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ನಮ್ಮ ದೇಶವನ್ನು ಹೊರಗೆ ಕಾಯ್ತಕ್ಕಂಥವ್ರು ಯೋಧರು. ಅವರು ಹೊರಗೆ ರಕ್ಷಣೆ ಮಾಡಿದ್ರೆ ನಮ್ಮ ಒಳಗಡೆ ದೇಶದೊಳಗಡೆ ಇದ್ಕೊಂಡು ಆಹಾರ ಮತ್ತು ಸೇವೆಯನ್ನು ಮಾಡ್ತಕ್ಕಂಥ ಯೋಗಿಗಳು ರೈತ. ಅವರಿಬ್ಬರನ್ನು ಸ್ಮರಣೆ ಮಾಡಿ ಅವರ ಜೀವನಕ್ಕೆ ನಾವೆಲ್ಲರೂ ಸಹಕಾರಿ ಆಗೋಣ ಅಂತೇಳಿ ನನ್ನ ಮಾತಿಗೆ ವಿರಾಮ.
ಕೊಟ್ಟು ಸಾದನ್ನು ಬರ್ಬೇಕಂತ ಕೇಳಿಕೊಳ್ತೇನೆ.
ಪಾಟೀಲ್, ಗೌರವಾಡಳಿತ ಆಡಳಿತ ಮಂಡಳಿ ಸದಸ್ಯರು, ತೋಟ. ಸನ್ಮಾನ ಸ್ವೀಕರಿಸಿದ ಎಲ್ಲ ಗಣ್ಯರಿಗೂ ಅಭಿನಂದನೆಗಳು. ನೈಸರ್ಗಿಕ ಕೃಷಿ.
ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿರುವ ಗೌರವ. ಇದು ಹಳೆಯ ಪದ್ಧತಿ. ಮೊದಲೇ 1960ರ ದಶಕದ ಮೊದಲು ಕ್ವಿಂಟಲ್ ಇತ್ತು ಅಂತಂದ್ರೆ ನೀವು 5 ಕ್ವಿಂಟಲ್ ಯಾವುದು ಗೊಬ್ಬರ ಹಾಕ್ಲಿಲ್ಲ ಅಂತಂದ್ರೆ ಬರಲ್ಲ. ಈಗಿನ ಪರಿಸ್ಥಿತಿ ನೋಡಿದ್ರೆ ಆಕ್ಚುಲಿ ನನ್ನ ಬಾಲ್ಯ ನೆನಪಾಗುತ್ತೆ. ಒಂದು ಬಡ ಕುಟುಂಬ, ಅದೇ ತರ ಕುಗ್ರಾಮ, ಯಾವುದೇ ಬಸ್ ಇಲ್ಲ ಅಂಥವ್ರ. ಸೊ ಒಂದು ವಿಭೂತಿ ಯೂಸ್ ಮಾಡ್ತೇವೆ ನಾವೀಗ. ವಿಭೂತಿಯನ್ನ ಒಂದು ಲೋಕಲ್ ಇರೋಂಥ ಆಕಳದಿಂದ ಬಂದಂಥ ಸಗಣಿಯಿಂದ ಅದನ್ನು ಹದ ಮಾಡಿ ನಾವು ವಿಭೂತಿ ರೆಡಿ ಮಾಡ್ಕೊಂತೀವಿ. ಅಷ್ಟೊಂದು ಬಹಳ ಇಂಪಾರ್ಟೆಂಟ್ ಇರೋಂಥ ಗೋಗಳು, ಅದೇ ಥರ ಅದರಿಂದ ಬರುವಂಥ ಒಂದು ಮೂತ್ರ ಇರ್ಬೋದು, ಸಗಣಿ ಇರ್ಬೋದು, ಇದು ಅಮೃತಕ್ಕೆ ಸಮಾನ ಅನ್ನೋದ್ರ ಬಗ್ಗೆ ಸ್ವಾಮೀಜಿಯವರು ಹೇಳಿದರು. ಈ ಒಂದು ನಿಟ್ಟಿನಲ್ಲಿ ನಾವು ಇವತ್ತೇ ಈ ಒಂದು ಕೊಡಿ. ಒಂದೇ ಸತಿ ನೈಸರ್ಗಿಕ ಕೃಷಿ ಅಂದ್ರೆ ಯಾರು ಒಪ್ಪೋದಲ್ಲ, ನಿಮ್ಮ ಮಾತು ಕೇಳಲ್ಲ. ಅಟ್ಲೀಸ್ಟು ಒಂದೊಂದು ಎಕರೆ, ಒಂದು ಅರ್ಧ ಎಕರೆದಿಂದ ಸ್ಟಾರ್ಟ್ ಮಾಡಿ. ನೀವು ಸ್ಟಾರ್ಟ್ ಮಾಡಿದರೆ ಅವರು ಅಟ್ಲೀಸ್ಟ್ ಅವ್ರು ಬೆಳೆದಿರೋಂಥ ಒಂದು ವಿಷಪೂರ್ವಕ ಆಹಾರ ತಿನ್ನೋದನ್ನು ಬಿಟ್ಟು ಒಂದು ಚೆನ್ನಾಗಿರೋಂಥ ಒಂದು ಕಾಯಿಪಲ್ಯ ಇರ್ಬೋದು, ಅದೇ ಥರ ಒಂದು ಯಾವುದೇ ಒಂದು ಗ್ರೇನ್ಸ್ ಇರ್ಬೋದು, ಅದನ್ನು ಅವ್ರು ಸೇವನೆ ಮಾಡ್ಕೊಂಡು ಅದ್ರ ಬಗ್ಗೆ ಗೊತ್ತಾದರೆ ಮತ್ತೆ ಬೇರೆಯವ್ರಿಗೂ ಸಹ ತಿಳಿಸೋದಕ್ಕೆ ಇಷ್ಟಪಡ್ತಾರೆ. ಈ ಒಂದು ದಿಸೆಯಲ್ಲಿ ಒಂದು ಪರಿಣಿತ ಕೃಷಿ ರೈತ ಪರಿಣಿತರು ಸಹ ಇಲ್ಲಿ ಬರ್ತಾರೆ. ಅವ್ರು ಮಾಡಿದ್ದೇವೆ ಅಂತೇಳಿ ಅವ್ರ ಹೊಲಕ್ಕೂ ಭೇಟಿ ನೀಡಿಸ್ತೇವೆ. ಸೊ ಈ ಒಂದು ಪದ್ಧತಿಯನ್ನ.
ಒಂದು ಒಳ್ಳೆಯ ಉದಾಹರಣೆ ಅಂದರೆ ಶ್ರೀಯುತರು 25 ವರ್ಷದ ಹಿಂದೆನೇ ಈ ನ್ಯಾಚುರಲ್ ಫಾರ್ಮಿಂಗನ್ನು ಈ ಭಾಗದಲ್ಲಿ.
ಬನ್ನಿ, ಹಿಂಗೆ ತಿರುಗ್ರಿ, ಈ ಕಡೆ ತಿರುಗ್ರಿ, ಈ ಕಡೆ ತಿರುಗ್ರಿ ಮೇಡಮ್, ಬನ್ನಿ. ಓಕೆ.